ಜೊತೆಯಲ್ಲಿ Gangavathi ನಗರಕ್ಕೆ ಬಹಳಷ್ಟು ರಸ್ತೆಗಳು ಹದಗೆಟ್ಟೋಗಿದೆ. ಎಲ್ಲ ಯುವಕರು ರೀಲ್ಸನ್ನು ಮಾಡಿ ಆ ರೀಲ್ಸನ್ನು ವಿಡಿಯೋಗಳು ಫೇಸ್ಬುಕ್ಕಲ್ಲಿ ತುಂಬ ಹಿಂಸೆ ಆಗ್ತಾ ಇದೆ ಅಧ್ಯಕ್ಷರೇ. ದಯಮಾಡಿ, ಯಾಕೆಂತಂದರೆ ಜನಗಳು ಯಾರು ನನ್ನ ಆಗಲಿ ಅಥವಾ ಯಾವುದೇ ಶಾಸಕರನ್ನ ಒಂದು ವಿಶ್ವಾಸದಲ್ಲಿ ಇಟ್ಕೊಂಡು ಮಾಡ್ತಾರೆ. ಮೊನ್ನೆ ಮುಖ್ಯಮಂತ್ರಿಗಳು, ಅದು ನಿಜನೋ ಸುಳ್ಳು ನನಗೆ ಗೊತ್ತಿಲ್ಲ, ರೂಲಿಂಗ್ ಎಮ್ ಎಲ್ ಎಗಳಿಗೆ ಐವತ್ತು ಕೋಟಿ, ಆಪೋಸಿಷನ್ ಎಮ್ ಎಲ್ ಎಗಳಿಗೆ ಇಪ್ಪತ್ತೈದು ಕೋಟಿ ಅಂತ ಹೇಳಿದ್ದಾರೆ. ದಯಮಾಡಿ ತಾವು ತಾರತಮ್ಯ ಮಾಡ್ದೇನೆ ಎಲ್ಲರಿಗೂ ತಲಾ ಐವತ್ತು ಕೋಟಿ ಕೊಟ್ಟರೆ ಕನಿಷ್ಠ ಕೆಲವೊಂದು ರಸ್ತೆಗಳಾದರೂ ಕೂಡ ನಾವು ಸುಧಾರಿಸೋದಕ್ಕೆ ಅವಕಾಶ ಆಗುತ್ತೆ ಅಂತೇಳಿ ಸರ್ಕಾರದಲ್ಲಿ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಓಕೆ
ಜೊತೆಗೆ ಒಂದು ಮೂರು ಪ್ರೈಮರಿ ಹೆಲ್ತ್ ಸೆಂಟರ್ಸ್ ನನ್ನ ಕ್ಷೇತ್ರಕ್ಕೆ ಬೇಕಾಗಿರುವಂಥದ್ದು ಮತ್ತು ಮೂರು ಪಿ ಯು ಸಿ ಕಾಲೇಜ್ಗಳನ್ನು ಈಗಾಗಲೇ ಸ್ಯಾಂಕ್ಷನ್ ಆಗಿದೆ. ಆ ಬಿಲ್ಡಿಂಗ್ಗಳನ್ನು ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ ಫಂಡ್ಸ್ ಬೇಕಾಗಿರುವಂಥದ್ದು ಮತ್ತು ಎರಡು ಕಡೆ ಒಂದು ವೆಂಕಟಗಿರಿ ಮತ್ತು ಇರ್ಕಲ್ಗಡ ಅನ್ನೋ ಭಾಗಕ್ಕೆ ಈ ಕಮ್ಯುನಿಟಿ ಹೆಲ್ತ್ ಸೆಂಟರ್ಸ್ ಅಂದರೆ ತರ್ಟಿ ಬೆಡೆಡ್ ಹಾಸ್ಪಿಟಲ್ ಬೇಕಾಗಿದೆ ಅಂತೇಳಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಓಕೆ
ಜೊತೆಯಲ್ಲಿ ನಮ್ಮ ballari ವಿಮಾನಾಶ್ರಯದ ಬಗ್ಗೆ ಸನ್ಮಾನ್ಯ ಎಂ ಬಿ ಪಾಟೀಲ್ ಅವರಿಗೆ ನಾನು ರಿಕ್ವೆಸ್ಟ್ ಮಾಡಿದೆ. ಒಂಬೈನೂರು ಎಕರೆ ಲ್ಯಾಂಡ್ ಅಕ್ವಿಸಿಷನ್ ಆಗೋಗಿದೆ, ರಾಜ್ಯ ಸರ್ಕಾರದ ಕಡೆಯಿಂದ ಹಣ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ಏರ್ಪೋರ್ಟ್ಗೆ ಸಂಬಂಧಪಟ್ಟ ಲ್ಯಾಂಡನ್ನು ಕೇಂದ್ರ ಸರ್ಕಾರಕ್ಕೆ ಲ್ಯಾಂಡ್ ನಾವು ಕೊಡ್ತೀವಿ ಅಂತ ಹೇಳಿದರೆ ಸಾಕು, ಸುಮಾರು ಏಳ್ನೂರ ಐವತ್ತು ಕೋಟಿ ಹಣದಲ್ಲಿ ಇವತ್ತು ಏರ್ಪೋರ್ಟ್ನ ನಿರ್ಮಾಣ ಮಾಡಲಿಕ್ಕೆ ಕೇಂದ್ರ ಸರ್ಕಾರದ ಸಚಿವರು ರೆಡಿಯಾಗಿದ್ದಾರೆ.
ಮಾತಾಡ್ತೀರಿ.
ಹಾಗಾಗಿ ಸನ್ಮಾನ್ಯ ಎಂ ಬಿ ಪಾಟೀಲ್ ಅವರು ಏರ್ಪೋರ್ಟ್ ಲ್ಯಾಂಡನ್ನು ಕೇಂದ್ರ ಸರ್ಕಾರಕ್ಕೆ ಒಪ್ಪಿಸ್ಬಿಟ್ರೆ ಅವರು ವಿಮಾನಾಶ್ರಯ ಕಟ್ಟೋದಕ್ಕೆ ರೆಡಿಯಾಗಿದ್ದಾರೆ. ದಯಮಾಡಿ ಆ ಕೆಲಸಕ್ಕೂ ಮುಂದಾಗಬೇಕು ಅಂತೇಳಿ ನಾನು ಮನವಿಯನ್ನು ಮಾಡಿ ತಾವು ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು ಅಧ್ಯಕ್ಷ.
ಓಕೆ. ಪ್ರಭು ಚವ್ಹಾಣ್.